ವಾಯ್ಸಲ್ಲಿ ಸ್ವಲ್ಪ ಚೇಂಜಸ್ ಇದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಯಾಕಪ್ಪ ಅಂದರೆ ಒಂದು ವಾರ ಒಂದು ವಾರ ಅಲ್ಲ, ಇಲ್ಲಿಗೆ ಮಿನಿಮಮ್ ಒಂದು ಹತ್ತು ದಿವಸ ಆಯಿತು ಗಣಪತಿ ವಿಡಿಯೋ ಮಾಡಿ ಮಾಡಿ ಗಣ ಬೇರೆ ಊರಿಗೆಲ್ಲ ಹೋಗ್ಬಂದು ಹೋಗ್ಬಂದು ನಿದ್ದೆ ಇಲ್ಲ ಏನಿಲ್ಲ ಎಡಿಟ್ ಮಾಡ್ಕೊಂಡು. ಸೊ ಸ್ವಲ್ಪ ನೀರೆಲ್ಲ ಚೇಂಜ್ ಆಗಿ ಶೀತ ಆಗಿ ಮೂರು ದಿನ ಆಯಿತು ಶೀತ ಆಗಿ ಅನುಭವಿಸ್ತಾ ಇದ್ದೀನಿ. ಬಟ್ ಅದರಲ್ಲೇ ಬಿಡದೆ ನಿಮಗೆ ಗಣಪತಿ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ಇಲ್ಲಿ ತನಕ ನೀವು ನನ್ನ ಚಾನಲಲ್ಲಿ ದಾವಣಗೆರೆ ಹಿಂದೂ ಗಣಪತಿ ಆಗಿರ್ಬೋದು, ಹೊನ್ನಾಳಿ ಹಿಂದೂ ಗಣಪತಿ, ಆಮೇಲೆ ಭರಮಸಾಗರ, ಚಿತ್ರದುರ್ಗ, ಮಲೆಬೆನ್ನೂರು, ಶಿವಮೊಗ್ಗ, ಹೊನ್ನಳ್ಳಿ, ಸೊ ಎಲ್ಲ ವಿಡಿಯೋಗಳು ನೋಡಿರ್ತೀರ. ಹಾಗೆ ದಾವಣಗೆರೆ ಸುತ್ತಮುತ್ತ ಇರೋ ಗಣಪತಿಗಳು ಸಹ ಸಣ್ಣ ಪುಟ್ಟ ತೋರಿಸಿರ್ತೀನಿ, ಸಿಟಿ ಒಳಗಡೆ ಇರೋನೆಲ್ಲ. ಸೊ ಇವತ್ತು ನಿಮಗೆ ನಾನು ಕರ್ಕೊಂಡು ಹೋಗ್ತಾ ಇರೋ ಗಣಪತಿ ಯಾವುದಪ್ಪ ಅಂದರೆ ನಮ್ಮ ದಾವಣಗೆರೆಯಲ್ಲೇ ದೊಡ್ಡ ಗಣಪತಿ. ಎಸ್, ಇದನ್ನ ನಮ್ಮ ಫ್ರೆಂಡ್ಸ್ ಆಲ್ರೆಡಿ ವಿಡಿಯೋ ಮಾಡಿದ್ದಾರೆ. ಸೊ ನನಗೂ ಎಷ್ಟು ಮೆಸೇಜ್ಗಳು ಮಾಡ್ತಾ ಇದ್ರು ಅಂದರೆ, ಬ್ರೋ ವಿಡಿಯೋ ಮಾಡಿ ಬ್ರೋ, ವಿಡಿಯೋ ಮಾಡಿ ಬ್ರೋ, ಏನು ಬ್ರೋ ಇನ್ನೂ ಮಾಡ್ತಾ ಇಲ್ಲಲ್ಲ ನೀವು ಅಂತೇಳಿ. ಪ್ರೆಸೆಂಟ್ ಇವಾಗ ನಾನು ಹೋಗ್ತಾ ಇರೋದಿಲ್ಲಪ್ಪ ಅಂದರೆ ಸೊ ನಮ್ಮ ದಾವಣಗೆರೆಯಲ್ಲಿರೋ ಹೊಂಡ ಸರ್ಕಲ್ ಹೋಗ್ತಾ ಇದ್ದೀನಿ. ಸೊ ಯಾಕಪ್ಪ ಅಂದರೆ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ, ಜಾಂಬವಂತನ ಅವತಾರದಲ್ಲಿ ಹದಿನೆಂಟು ಅಡಿ ಎತ್ತರದ ಗಣಪತಿನ ಇಟ್ಟಿದ್ದಾರೆ. ಮೋಸ್ಟ್ಲಿ ನಮ್ಮ ದಾವಣಗೆರೆಯಲ್ಲೇ ದೊಡ್ಡ ಗಣಪತಿ ಅಂತ ಅನ್ಬೋದು ಅನ್ಬೋದು ಏನು, ನಮ್ಮ ದಾವಣಗೆರೆಯಲ್ಲೇ ದೊಡ್ಡ ಗಣಪತಿ ನಮ್ಮ ಹೊಂಡ ಸರ್ಕಲಲ್ಲಿ ಇರೋದು ಜಾಂಬವಂತನ ಅವತಾರದಲ್ಲಿ. ಬನ್ನಿ, ಇವತ್ತು ನಿಮಗೆ ದಾವಣಗೆರೆಯಲ್ಲಿ ಇರೋ ಹದಿನೆಂಟು ಅಡಿ ಎತ್ತರದ ಜಾಂಬವಂತನ ಗಣಪತಿನ ದರ್ಶನ ಮಾಡಿಸ್ತೀನಿ. ಸೊ ವಿಡಿಯೋನ ಎಂಡ್ ತನಕ ನೋಡಿ, ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ಹಾಗೆ ವಿಡಿಯೋ ನೋಡೋದು ಅಷ್ಟೇ ಅಲ್ಲ, ವಿಡಿಯೋನ ಆದಷ್ಟು ಶೇರ್ ಮಾಡಿ ಎಲ್ಲರಿಗೂ. ಇತ್ತೀಚೆಗೆ ಯಾಕೋ ವ್ಯೂಸ್ ಹೆಂಗೆ ಗೊತ್ತಾ, ಶಿವಮೊಗ್ಗದ ಎಷ್ಟು ಕಷ್ಟಪಟ್ಟು ಮಾಡಿದ್ದೀವಿ ಅಂದರೆ, ಬೆಳೆ ಸಾಯಂಕಾಲ ಬೆಳಗಿನ ಹೋಟ್ಲು ಮುಗಿಸ್ಕೊಂಬಂದು ಸಾಯಂಕಾಲ ಸಡನ್ನ ರೆಡಿಯಾಗಿ ಮಲೆಬೆನ್ನೂರು, ಹೊನ್ನಳ್ಳಿ, ಅದಾದಮೇಲೆ ಶಿವಮೊಗ್ಗ ಶಿವಮೊಗ್ಗ ರಾತ್ರಿ ಒಂಬತ್ತು ಗಂಟೆ ರೀಚ್ ಆಗಿ ಎಲ್ಲ ಕಷ್ಟಪಟ್ಟು ನೆಕ್ಸ್ಟ್ ಡೇ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿದರೆ, ಬೆಳಗ್ಗೆ ಅಪ್ಲೋಡ್ ಮಾಡಿದ್ದೀನಿ, ಸಾಯಂಕಾಲ ತನಕ ಬರೀ ಆರುನೂರೈವತ್ತು ವ್ಯೂಸ್ ಇದ್ದಾವೆ. ಬೇಜಾರಾಗುತ್ತೆ, ಬಟ್ it's okay. Views ಬರಲಿ ಬಿಡಲಿ, ನನ್ನ ಕೆಲಸ ನಾನು ಒಂದ್ಸರಿ ಮಾತು ಕೊಟ್ಟ ಮೇಲೆ ಮುಗೀತು. ಅದು ವ್ಯೂಸ್ ಬರೀ ನೀವು ಹತ್ತೇ ಜನ ನೋಡಿ ತಲೆಗೆಡ್ಸ್ಕೊಳಕ್ಕೆ ಹೋಗಲ್ಲ, ನನ್ನ ಕೆಲಸ ನಾನು ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಮಧ್ಯೆ ಏನು ಮಾತಾಡೋಕೆ ಹೋಗಲ್ಲ, ಸುಮ್ಮನೆ ಜಾಸ್ತಿ ಮಾತಾಡಿ ಟೈಮ್ ವೇಸ್ಟ್ ಮಾಡೋಕ್ಕಿಂತ ಡೈರೆಕ್ಟಾಗಿ ಗಣಪತಿ ಹತ್ರನೇ ಹೋಗೋಣ ಬನ್ನಿ. ಒಂದು ಸ ಒಂದು ಮಿನಿಮಮ್ ಒಂದು ಎಂಟು ಹತ್ತು ದಿವಸದಿಂದ ಆಲ್ಮೋಸ್ಟ್ ನಮ್ಮ ಫ್ರೆಂಡ್ಸ್ ಎಲ್ಲರೂ ವಿಡಿಯೋ ಮಾಡಿದ್ರು. ಸೊ ನಾನು ಬೇರೆ ಕಡೆ ಅಡ್ಡಾಡ್ತಾ ಇದ್ದಲ್ಲ, ಸೊ ದಾವಣಗೆರೆ ಒಂದೇ ಅಲ್ಲ, ದಾವಣಗೆರೆ, ದುರ್ಗ ಈ ಕಡೆ ಎಲ್ಲ ಅಡ್ಡಾಡ್ತಾ ಇದ್ದೆ. ಸೊ ಶಿವಮೊಗ್ಗ ಎಲ್ಲ ಒಬ್ಬರು ಇತ್ತಲ್ಲ, ಸೊ ಹಂಗಾಗಿ ಸ್ವಲ್ಪ ಹುಷಾರಿಲ್ದಂಗಾಗಿ ಸ್ವಲ್ಪ ಬರೋದು ಲೇಟ್ ಆಯಿತು. ಸೊ ಹಂಗಾಗಿ ವಿಡಿಯೋನ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ಜಸ್ಟ್ ಇವಾಗ ಬಂದೆ ದಾವಣಗೆರೆ ವಿಡಿಯೋ ಎಲ್ಲ ಕವರ್ ಮಾಡ್ಕೊಂಡು. ಪ್ರೆಸೆಂಟ್ ಇವಾಗ ಎಷ್ಟಪ್ಪ ಅಂದರೆ ಒಂಬತ್ತುವರೆ ಆಗಿದೆ. ಸೊ ಒಂಬತ್ತುವರೆ ಬಂದಿದ್ದೀನಿ. ಬನ್ನಿ, ನಮ್ಮ ದಾವಣಗೆರೆಯಲ್ಲಿ ಹೊಂಡ ಸರ್ಕಲ್ ಇರೋ ಗಣಪತಿ ಯಾವ ಥರ ಇದೆ ಅಂತ ತೋರಿಸ್ತೀನಿ ನಿಮಗೆ. ಸೊ ವಿಡಿಯೋನ ನೋಡಿ ಎಂಜಾಯ್ ಮಾಡಿ. ಹಾಗೆ ಅಕಸ್ಮಾತ್ ಏನಾರು ಒಳಗಡೆ ಮ್ಯೂಸಿಕ್ ಆನ್ ಇತ್ತು ಅಂದರೆ ಸೊ ಮ್ಯೂಟ್ ಮಾಡಿ ಮ್ಯೂಸಿಕ್ ಆ್ಯಡ್ ಮಾಡ್ತೀನಿ, ಇಲ್ಲ ಮ್ಯೂಸಿಕ್ ಇಲ್ಲ ಅಂದರೆ ಡೈರೆಕ್ಟ್ ಒಳಗಡೆ ಹೋಗಿ ಮಾತಾಡೋಣ. ಸೊ ಬನ್ನಿ, ಗಣಪತಿ ಯಾವ ಥರ ಇದೆ ಅಂತ ನೋಡೋಣ. ಆಲ್ರೆಡಿ ನೋಡಿದ್ದೀನಿ, ಬಟ್ ನನ್ನ ಚಾನಲ್ ನೋಡೋಕ್ಕೆ ಭಾಳ ಜನ ಕಾತರದಿಂದ ಕಾಯ್ತಾ ಇದ್ರು. ಸೊ ಬನ್ನಿ, ನನ್ನ ಚಾನಲ್ ಯಾವ ಥರ ತೋರ್ಸೋಕ್ಕಾಗುತ್ತೋ ತೋರ್ಸೋ ಪ್ರಯತ್ನ ಮಾಡ್ತೀನಿ. ಸೊ ಬನ್ನಿ, ಹಾಗೆ ಒಳಗಡೆ ಹೋಗ್ತಾ ಹೋಗ್ತಾ ಗುಹೆ ಇದೆ. ಅವಾಗ ನಾವು ಹದಿನೇಳು ವರ್ಷ ಇಟ್ಟಿದ್ವಲ್ಲ, ಅವಾಗ ಮಾಡಿದ್ದು. ಸೊ ಗುಹೆ ಸ್ವಲ್ಪ ಬೊಕ್ಕಂದು ಹೋಗ್ಬೇಕು, ಯಾಕಂದ್ರೆ ಆಲ್ರೆಡಿ ಇದೀವಲ್ಲ ಹಂಗಾಗಿ. ಸೊ ಬನ್ನಿ, ಚೆನ್ನಾಗಿ ಮಾಡಿದ್ದಾರೆ ಗುಹೆ, ಒಂಥರ ಫೀಲ್ ಆಗುತ್ತೆ, ಪಕ್ಕಾ ಫೀಲ್ ಆಗುತ್ತೆ. ಸೊ ಕತ್ಲು ಕತ್ಲು ಕತ್ಲಿದೆ, ಒಂದು ನಿಮಿಷ.
ಸೊ ರೆಡ್ ಲೈಟು, ಕಲ್ ಕಲರ್ ಲೈಟ್ ಹಾಕ್ಸಿ ಒಂಥರ ಭಯ ಬರೋ ಥರ ಮಾಡ್ತಾ ಇದ್ದಾರೆ. ಸೊ ಫೀಲ್ ಎಂತ ಇದೆ, ನೀವು ಗಣಪತಿ ನೋಡೋಕೆ ಬಂದ್ರಿ ಅಂದರೆ ಫೀಲ್ ಪಕ್ಕಾ ಇದೆ. ಸೊ ಬನ್ನಿ ಗಣಪತಿ ಹತ್ರ ಬಂದೇ ಬಿಟ್ಟು ಜಸ್ಟ್ ಒಳಗಡೆ ಬಂದಿದ್ದೀನಿ. ಸೊ ಏನು ಗೊತ್ತಾಯ್ತು, ಟೀಮ್ ಏನಂದ್ರೆ ಇವರು ಯೋಚನೆ ಮಾಡಿರೋದು ಅಂದರೆ ನಿಮಗೆ ಎಂಟ್ರೆನ್ಸ್ ಗೊತ್ತಾಗುತ್ತೆ, ಒಳಗಡೆ ಬರೋದು. ಸೊ ಗುಹೆ ಒಳಗಡೆ ಬಂದ್ವಿ ಅಂದರೆ ನಿಮಗೆ ಅಕಸ್ಮಾತ್ ನೀವು ಎಲ್ಲೇ ಟ್ರೆಕ್ಕಿಂಗ್ ಏನೋ ಹೋಗಿದ್ರೆ ಗೊತ್ತಾಗಿರುತ್ತೆ ನಿಮಗೆ, ಒಂದು ಗುಹೆ ಒಳಗಡೆಗೆ ಯಾವುದೇ ಥರ ಬೆಳಕಿರಲ್ಲ, ಏನಿಲ್ಲ. ಅಕಸ್ಮಾತ್ ನಾನು ಮಾತಾಡಕತ್ತೈತೆ ನಿಮಗೆ ನನ್ನ ಮಕ್ಕಳು ಕಾಣಲ್ಲ ಅಂತ ಗೊತ್ತು, ಬಟ್ ವಾಯ್ಸ್ ಅಷ್ಟೇ ಕೇಳ್ತಾ ಇರೋದು. ಟೀಮ್ ಏನಪ್ಪ ಅಂದರೆ ಗುಹೆ ಒಳಗಡೆ ಇರೋದ್ರಿಂದ ಗಣಪತಿ ಅಷ್ಟು ಅಂದರೆ ಗೋಪುರದಲ್ಲಿ ಕ್ಯಾಪ್ಚರ್ ಆಗ್ತಾ ಇಲ್ಲ. ಸೊ ಹಾಗಾಗಿ ಗೋಪುರನ ಇವಾಗ ಸ್ಟಾಪ್ ಮಾಡಿ ಮೊಬೈಲ್ ಕವರ್ ಮಾಡ್ಕೊತೀನಿ. ಮೊಬೈಲಲ್ಲಿ ಕವರ್ ಆಗ್ತಾ ಇದೆ, ಹಾಗಾಗಿ ಮೊಬೈಲಲ್ಲಿ ಸಿಗ್ತೀನಿ ನಿಮಗೆ. ಸೊ ಸದ್ಯಕ್ಕೆ ಗೋಪುರನ ಸ್ಟಾಪ್ ಮಾಡೋಣ ಇವಾಗ. ಬಟ್ಟು ಗೋಪುರದಿಂದ ಮೊಬೈಲ್ಗೆ ಜಸ್ಟ್ ಒಳಗಡೆ ಬಂದು ಮೊಬೈಲಲ್ಲಿ ಕ್ಯಾಪ್ಚರ್ ಮಾಡ್ತಾ ಇದ್ದೀನಿ. ಸೊ ಸ್ವಲ್ಪ ವಿಡಿಯೋ ಕ್ಲಾರಿಟಿ ಏನಾದರೂ ಹೆಚ್ಚು ಕಮ್ಮಿ ಅಡ್ಜಸ್ಟ್ ಮಾಡ್ಕೊಳ್ಳಿ, ಯಾಕಂದರೆ ಗೋಪ್ರೋ ಕ್ಯಾಪ್ಚರ್ ಮಾಡ್ತಾನೇ ಇಲ್ಲ, ಸ್ವಲ್ಪನೂ ಕ್ಯಾಪ್ಚರ್ ಮಾಡ್ತಾ ಇಲ್ಲ. ನೋಡಿರ್ತಾರೆ ನೀವು ಸ್ಟಾರ್ಟಿಂಗಲ್ಲಿ ತಡಿಕಂದ ನೀವು ಮಾಡಂತೆ. ಸೊ ಗಣಪತಿ ಮಾತ್ರ ಸೂಪರಾಗಿದೆ, ಜಾಂಬವಂತನ ಅವತಾರ. ಸೊ ಗಣಪತಿ ನೋಡಿ ಅಕಸ್ಮಾತ್ ಒಬ್ರು ಕ್ವಶನ್ ಕೇಳ್ತಾರೆ, ಬ್ರೋ ಯಾವ ಅವತಾರದಲ್ಲಿದೆ ಅಂತೇಳಿ, ಜಾಂಬವಂತನ ಅವತಾರ. ಸೊ ಡೀಟೇಲ್ಸ್ ಏನಾದ್ರು ಬೇಕಂದರೆ ದಯವಿಟ್ಟು ಗೂಗಲ್ ಮಾಡ್ಕೊಂಬಿಡಿ, ಡೀಟೇಲ್ಸ್ ಎಲ್ಲ ಇದು ಮಾಡೋಕ್ಕಲ್ಲ, ಯಾಕಂದರೆ ಫುಲ್ಲು ಸುಸ್ತಾಗ್ಬಿಟ್ಟಿದ್ದೀನಿ ಎಲ್ಲ ಕಡೆಗೆ ಅಡ್ಡಾಡ್ಕೊಂಬಂದು. ಈಗ ನಮ್ಮ ರಾಕಿ ಅವರು, ಸೊ ನಮ್ಮ ದಾವಣಗೆರೆ ಇನ್ನೊಬ್ಬ ಯೂಟ್ಯೂಬರು. ಸೊ ಸದರಲ್ಲೇ ಗ್ರೂಪಲ್ಲಿ ಸೇರಿದಾಗ ಸೇರಿಸೋದು ಪ್ಲಾನ್ ಇದೆ. ಸೊ ಸದ್ಯದಲ್ಲಿ ಇವರು ಬರ್ತಾರೆ. ಸೊ ಇವ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತೀನಿ ನಿಮಗೆ. ಬ್ರೋ ಹಾಗೆ ನಿಮ್ಮ ಚಾನಲ್ ಹೆಸರು ಬಿಡ್ರಿ.
Mister Rocky D V G.
Mister Rocky D V G ಅನ್ನೋ ಚಾನಲ್ ಇದೆ, ಒಂದ್ಸಲ ಚೆಕ್ಔಟ್ ಮಾಡಿ. ಸೊ ಅವರಿಗೂ ಸಪೋರ್ಟ್ ಮಾಡಿ, ನಮ್ಮ ದಾವಣಗೆರೆಯವರೇ. ಸೊ ಗಣಪತಿ ಸದ್ಯಕ್ಕೆ ಗೋಪುರದಲ್ಲಿ ಇಷ್ಟು ಕ್ಯಾಪ್ಚರ್ ಆಗ್ತಿದೆ. ರೀಸನ್ ಏನಪ್ಪ ಅಂದರೆ ಇಲ್ಲಿ ಟಾರ್ಚ್ ಅದನ್ನೆಲ್ಲ ಹಾಕಿದ್ರು. ಸೊ ಇದು ಚೆನ್ನಾಗಿದೆ. ಕಾನ್ಸೆಪ್ಟ್ ಏನಪ್ಪ ಅಂದರೆ ಸೊ ಗುಹೆ ಆಗಿರೋದ್ರಿಂದ ಸೊ ಈ ಥರ ಕಾನ್ಸೆಪ್ಟ್ ಮಾಡ್ಕೊಂಡಿರೋದು. ಸೊ ನನಗೂ ಭಾಳ ದಿವಸದಿಂದ ಬರ್ಬೇಕು ಬರ್ಬೇಕು ಅಂತ ಭಾಳ ದಿವಸ ಅನ್ಕೊಂಡಿದ್ದೆ, ಬಟ್ ಬೇರೆ ಕಡೆ ಅಡ್ಡಾಡೋದ್ರಿಂದ ಆಗ್ತಿದ್ದಿಲ್ಲ. ಸೊ ಫೈನಲಿ ವಿಡಿಯೋ ಇಷ್ಟ ಆಗಿರ್ತಂಗೆ ಅಂತೀನಿ, ಕೈಲಾದಷ್ಟು ತೋರಿಸಿದ್ದೀನಿ. ಸೊ ಫೈನಲ್ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮಗೆ ಏನೇ ಡೌಟ್ಸ್ ಇದೆ ಒಂದು ಕಮೆಂಟ್ ಮಾಡಿ, ಸೊ ರಿಪ್ಲೈ ಮಾಡೇ ಮಾಡ್ತೀನಿ. Thanks for watching, bye bye, take care. ಏನು ನಡೀತಿದೆ ಸದರಲ್ಲಿ ಮತ್ತೆ ಸಿಗ್ತೀನಿ.